Adhya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿಯ ಪ್ರತಿಷ್ಠಿತ ಸಂಸ್ಥೆಯಾಗಿರುವಂತಹ ತುಮಕೋಸ್ನ ಚುನಾವಣೆಯು ಫೆಬ್ರವರಿ 9ಕ್ಕೆ ನಡೆಯಲಿದ್ದು, ರವಿಕುಮಾರ್ ತಂಡದ ವತಿಯಿಂದ ಅಬ್ಬರದ ಪ್ರಚಾರವನ್ನು ಸ್ವಗ್ರಾಮವಾದ ಅಜ್ಜಿಹಳ್ಳಿ ನಡೆಸಿದರು. ಈ ಸಂದರ್ಭದಲ್ಲಿ ಅವರು ಆದ್ಯ ನ್ಯೂಸ್ನೊಂದಿಗೂ ಸಹ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಮಸ್ತೆ. ನಿಮಗೆ ಈಗಾಗಲೇ ನಮ್ಮ ಸದಸ್ಯರಿಗೆಲ್ಲರಿಗೂ ಗೊತ್ತಿರೋ ವಿಚಾರ, ಫೆಬ್ರವರಿ 9ನೇ ತಾರೀಕು ತುಮಕೋಸ್ ಚುನಾವಣೆ ನಡೀತಿದೆ. ನಾವು ಈಗಾಗಲೇ ಸುಮಾರು ಒಂದು ತಿಂಗಳಿನಿಂದ ಎಲ್ಲ ಕ್ಷೇತ್ರದಲ್ಲಿ ಅಡ್ಡಾಡಿ ಜನಗಳಿಗೆ ವಾಸ್ತವದ ಅರಿವು ಮೂಡಿಸಿ ಸಂಘ ಹೇಗಿರಿದೆ, ಯಾವ ರೀತಿಯಾಗಿ ನಾವು ಆಡಳಿತ ನಿರ್ವಹಣೆ ಮಾಡಬೇಕು ಅಂತಂದು ವಾಸ್ತವ ಸಂಗತಿಗಳನ್ನು ಎಲ್ಲ ತಿಳಿಸಿ ಬಂದಿದ್ದೀವಿ. ಅವರು ನಮ್ಮ ವಿಚಾರಧಾರೆಯನ್ನು ಅವರು ಮೆಚ್ಕೊಂಡಿದ್ದಾರೆ. ಹಾಗಾಗಿ ಇದು ನಾನು ತುಮಕೋಸ್ ಚುನಾವಣೆ ಅನ್ನೋದಕ್ಕಿಂತ ಅದ್ರ ಪರವಾಗಿ ಪ್ರಚಾರ ಅನ್ನೋದಕ್ಕಿಂತ ವಾಸ್ತವವಾಗಿ ಏನಿದೆ ಅನ್ನೋದನ್ನು ನಾವು ಏನು ಮಾಡಿದ್ದೀವಿ ಅನ್ನೋದನ್ನೆಲ್ಲ ತಿಳಿಸಿದಾಗ ಆ ಎಲ್ಲ ಸದಸ್ಯರು ತುಂಬ ಖುಷಿ ಪಟ್ಟಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನೂ ನಾವು ಬೆಂಬಲಿಸ್ತೀವಿ, ನಿಮ್ಮೆಲ್ಲರಿಗೂ ಸಂಪೂರ್ಣ ಬಹುಮತವನ್ನು ಕೊಡ್ತೀವಿ ಅಂತಂದು ಹೇಳಿದ್ದಾರೆ. ಹಾಗಾಗಿ ನನಗೂ ಒಂದು ನಿಟ್ಟಲ್ಲಿ ಆಶಾವಾದ ಇದೆ, ನಮ್ಮನ್ನು ಮತ್ತೊಮ್ಮೆ ಈ ಆಡಳಿತ ನಿರ್ವಹಣೆ ಮಾಡಲಿಕ್ಕೆ ಅವರೆಲ್ಲರೂ ಆಶೀರ್ವಾದ ಮಾಡ್ತಾರೆ ಅಂತಂದು ನನಗೆ 100ಕ್ಕೆ 100 ಖಾತ್ರಿ ಇದೆ. ನಮಸ್ಕಾರ. ಜೊತೆಗೆ ಮತ್ತೊಂದು ವಿಚಾರ ಏನು ಅಂದರೆ, ಯಾರ್ಯಾರು ಕಳೆದ 5 ಜನರಲ್ ಬಾಡಿಯಲ್ಲಿ 2 ಜನರಲ್ ಬಾಡಿಗೆ ಅಟೆಂಡ್ ಆಗದೇ ಇದ್ದಂಥವರಿಗೆ ಸಹಕಾರಿ ಕಾಯ್ದೆ ಪ್ರಕಾರ ವೋಟಿಂಗಿಂದ ಅನರ್ಹರಾಗಿದ್ದರು. ಈಗ ನಾವು ಆ ವಿಚಾರ ತಿಳಿದ ಮೇಲೆ ಹೈಕೋರ್ಟಿಗೆ ನಾವು ಮನವಿ ಮಾಡಿದ್ವಿ. ಎಲ್ಲರ ಹತ್ರನೂ ವಕಾಲತ್ ಫಾರಮ್ಗೆ ಸೈನ್ ಹಾಕಿಸ್ಕೊಂಡು ಯಾರ್ಯಾರು ವಂಚಿತರಾಗಿದ್ದಾರೋ ಅವರೆಲ್ಲರೂ ಯಾರ್ಯಾರು ನಮಗೆ ಸೈನ್ ಮಾಡಿಕೊಟ್ಟಿದ್ರೋ ಅವರೆಲ್ಲರನ್ನೂ ತಗೊಂಡೋಗಿ ಹೈಕೋರ್ಟಲ್ಲಿ ವಕಾಲತ್ತು ಹಾಕಿಸಿದ್ವಿ. ಈಗ ಇವತ್ತು ಈಗ ಏನು ಬೆಳಗಿನ ಇದರಲ್ಲಿ ಹೈಕೋರ್ಟು ಇಂದು ಅವರೆಲ್ಲರಿಗೂ ಮತದಾನದ ಹಕ್ಕನ್ನು ಮತ್ತೆ ಕೊಟ್ಟಿದೆ. ಹಾಗಾಗಿ ನನಗೆ ಸಂತೋಷ ಆಗ್ತಿದೆ ಈ ವಿಚಾರ ತಿಳಿಸಲು. ಜೊತೆಗೆ ನಮ್ಮ ವಕೀಲರು ಇಲ್ಲೇ ಇದ್ದಾರೆ. ಇವರು ಹೋಗ್ಬಿಟ್ಟು ಇವತ್ತು ಆ ಒಂದು ಏನು ಆರ್ಡರ್ ಕಾಪಿ ಇದೆಯಾ ಅದನ್ನು ತರುವಂಥ ಕೆಲಸವನ್ನು ಮಾಡ್ತಿದ್ದಾರೆ.
ಆರ್ಡರ್ ಕಾಪಿ ಆದೇಶ.
ಏನೇನು ಈಗ ಮತದಾನದ ಹಕ್ಕು ಸಿಕ್ಕಿದೆಯೋ ಅವರೆಲ್ಲರಿಗೂ ನಾನು ಮನವಿ ಮಾಡ್ತೀನಿ, ದಯಮಾಡಿ ಯಾವುದೇ ಒಂದು ಅಪಪ್ರಚಾರಕ್ಕೆ ಬಲಿಯಾಗದೆ ನೀವೆಲ್ಲರೂ ಬಂದು ನಮ್ಮ ಟೀಮಿಗೆ ಮತದಾನ ಮಾಡಬೇಕು. ಹಾಗೆ ID card ತುಮಕೋಸ್ನ ID card ಏನಿದೆಯೋ ಅದನ್ನು ಮತದಾನದ ವೇಳೆ ಕಡ್ಡಾಯವಾಗಿರುತ್ತೆ, ಅದನ್ನು ತರಲೇಬೇಕು ಅಂತ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತೀನಿ.
ID card
ಅಕಸ್ಮಾತ್ ಯಾರು ತಗೊಳ್ದಲೇ ಇದ್ದಂಥವ್ರು ನಾಳೆ ಸಂಜೆ 5 ಗಂಟೆ ಒಳಗಡೆ, ಶನಿವಾರ ಸಂಜೆ 5 ಗಂಟೆ ಒಳಗಡೆ ಅದನ್ನು ಕಳೆದೋಗಿದ್ರೆ 2 ಫೋಟೋ ತಗೊಂಡೋಗ್ಬಿಟ್ಟು ಮಾಡಿಸ್ಕೊಂಬರ್ಬೇಕಾಗಿ ವಿನಂತಿ ಮಾಡ್ತೀನಿ. ಇದ್ದರೆ ತಗೊಳ್ದಲೇ ಇದ್ದರೆ ತುಮಕೋಸಿಂದ ಅಲ್ಲೇ ತುಮಕೋಸಲ್ಲಿದ್ದರೆ ನೀವು ನೇರ ತುಮಕೋಸ್ ಸಂಘಕ್ಕೆ ಭೇಟಿ ನೀಡಿ ಅಲ್ಲಿ ID ಕಾರ್ಡ್ನ ಕಲೆಕ್ಟ್ ಮಾಡ್ಕೋಬೇಕಾಗಿ ವಿನಂತಿ ಮಾಡ್ತೀನಿ. ನಮಸ್ತೆ.
ಒಟ್ಟು ಎಷ್ಟು ಜನ ಮತದಾರರು ಇದ್ದಾರೆ ಈ ಚುನಾವಣೆ?
ಯಾವುದು ಈ ಚುನಾವಣೆಗೆ ಅರ್ಹ ಮತದಾರರು 9,500 ಚಿಲ್ಲರೆ ಇದ್ದಾರೆ. ಈಗ ನಮ್ಮದು ಎಲ್ಲ ಸೇರ್ತಾ ಹೋದರೆ ಇದು 13ರಿಂದ 14 ಸಾವಿರದ ಹತ್ರ ರೀಚ್ ಆಗುತ್ತೆ.